Guys, welcome to my YouTube channel. ಇವತ್ತು ನಾವೀಗ ಎಲ್ಲ ಇದ್ದೇವೆ ಅಂದ್ರೆ, ಇಲ್ಲಿ ನೋಡಿ, ಇಲ್ಲಿದ್ದಾನೆ ಆಶೀರ್. ತುಂಬಾ ಸಮಯದ ನಂತರ ಆಶೀರೊಟ್ಟಿಗೆ ವಿಡಿಯೋ. ನಾವೀಗ ಎಲ್ಲಿಗೆ ಬಂದಿದ್ದೇವೆ ಅಂದ್ರೆ ಏರ್ಪೋರ್ಟ್ಗೆ ಬಂದಿದ್ದೇವೆ. ಎಲ್ಲಿಗೆ ಹೋಗ್ತಿಲ್ಲ, ಸುಮ್ಮನೆ ಬಂದಿರೋದು. ಇವನ ಹುಚ್ಚು, ಏರ್ಪೋರ್ಟ್ಗೆ ಹೋಗುವ ಅಂತ. ಎಲ್ಲಿಗೆ ಹೋಗ್ಲಿಕ್ಕಿಲ್ಲ, ಸುಮ್ಮನೆ ಏರ್ಪೋರ್ಟ್ ನೋಡಿ ಬರುವ ಅಂತ. ಹಾಗೆ ಈಗ ಏರ್ಪೋರ್ಟ್ಗೆ ಹೋಗ್ತಿದ್ದೇವೆ. ಇದಾಗಿದೆ ಪಾರ್ಕಿಂಗ್, ಏರ್ಪೋರ್ಟ್ ಪಾರ್ಕಿಂಗ್ ನೋಡಿ. ಅದಾಗಿದೆ ಏರ್ಪೋರ್ಟ್. ಬಾ ಹೋಗುವ. ಇಲ್ಲಿಂದ ಬರೋದು ನಾವು ಮೆಟ್ರೋ ಇಂದ ಡೈರೆಕ್ಟ್ ಏರ್ಪೋರ್ಟಿಗೆ. ಪಾರ್ಕಿಂಗ್ ದೊಡ್ಡದಿದೆ, ಎಲ್ಲ ತೋರಿಸ್ಲಿಕ್ಕಾಗಲ್ಲ. ಅಲ್ಲಿಗೆ ಹೋಗುವ ಬನ್ನಿ ಏರ್ಪೋರ್ಟ್. ಎಲ್ಲರೂ ಯಾವರ ರಿಲೇಟಿವ್ಸ್ ಫ್ರೆಂಡ್ಸ್ ಬರ್ಲಿಕ್ಕೆ ಕಾಯ್ತಿದ್ದಾರೆ, ಆದರೆ ನಾವು ಸುಮ್ಮನೆ ಕಾಯೋ ಥರ ಆ್ಯಕ್ಟಿಂಗ್ ಮಾಡ್ತಿದ್ದೇವೆ ನೋಡಿ. ನಮ್ದು ಯಾರು ಬರ್ತಾ ಇಲ್ಲ, ಆದ್ರೂ ಸುಮ್ಮನೆ ಕಾಯೋ ಥರ. ಇದು ಮಾಸ್ಕ್ ಆಗಿದೆ ನೋಡಿ ಗೈಸ್. ಇಲ್ಲಿ ನಮ್ಮ ಏರ್ಪೋರ್ಟ್ ಇಲ್ಲಿ ಇದ್ರೆ ಏರ್ಪೋರ್ಟ್ ಹೊರಗೆ ಪಾರ್ಕಿಂಗ್ ಸೈಡ್ ಅಲ್ಲೇ ಸ್ವಲ್ಪ ಮಾಸ್ಕ್ ಹೇಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಹೊರಗೆ ಹೋಗೋಣ ಮಾಸ್ಕ್ ಅದು ನೋಡಿ ಗೈಸ್. ಗಲಿ ಅದು ಏರ್ಪೋರ್ಟ್, ಏರ್ಪೋರ್ಟ್ ಹೊರಗಡೆ ಈಗ ಮಾಸ್ಕ್ ಇಲ್ಲಿಂದ ಕನೆಕ್ಟ್ ಆಗಿ ಇಲ್ಲಿ ನೋಡಿ, ಇದು ಮೆಟ್ರೋ ಸ್ಟೇಷನ್. ಇದು ನಮ್ದು ಏರ್ಪೋರ್ಟ್ ಪಾರ್ಕಿಂಗ್. ಅಲ್ಲಿ ಎಲ್ಲ ಫುಲ್ ಪಾರ್ಕಿಂಗ್ ಆ ಸೈಡ್ ಎಲ್ಲ. ಸುಮ್ಮನೆ ಹೋಗಿ ಬಂದ್ವಿ ಇವನ ಹುಚ್ಚಿಗೆ, ಏರ್ಪೋರ್ಟಿಗೆ ಹೋಗುವ ಏರ್ಪೋರ್ಟಿಗೆ ಹೋಗುವ ಅಂತ. ಮನೆ ನೆನಪಾಗ್ತಿದೆ, ಏರ್ಪೋರ್ಟಿಗೆ ಹೋಗುವ ಅಂತ ಇಲ್ಲ. <laughs> Okay, next location. So guys, ನಾವೀಗ ಮೆಟ್ರೋ ಬಸ್ಸಲ್ಲಿದ್ದೇವೆ. ಸೂಕು ವಕ್ರ ಸೂಕಿಗೆ ಹೋಗ್ತಿದ್ದೇವೆ. ಇದಾಗಿದೆ ಬಸ್ ಸ್ಟೇಷನ್.
ಬಸ್ಸಲ್ಲಿದ್ದೇವೆ ಈಗ. ವಕ್ರ ಸೂಕಿ ಹೋಗೋಣ ಬನ್ನಿ. ಸೊ ಗಾಯ್ಸ್, ಈಗ ಸೂಕಿಗೆ ಬಂದಿದ್ದೇವೆ, ವಕ್ರ ಸೂಕಿಗೆ. ಅಂದೊಮ್ಮೆ ಬಂದು ಫಿಶ್ ತಿಂದಿದ್ವಲ್ಲ, ಅಲ್ಲಿಗೆ ಬಂದಿರೋದು ಈಗ. ಈಗ ಸೇಮ್ ರೀಸನ್ ತಿನ್ನೋಕೆ ಬಂದಿರೋದು. ಏನ್ ತಿನ್ನೋಕಂತ ನೋಡುವ. ಈಗ ಒಳ್ಳೆ ಕೋಲ್ಡ್ ಇದೆ ವೆದರ್. ಟೂ ತ್ರೀ ಡೇಸ್ ಆಯ್ತು ಕೋಲ್ಡ್ ಅಂದ್ರೆ ಕೋಲ್ಡ್. ಇನ್ನು ಸ್ವೆಟರ್ ಎಲ್ಲ ಹಾಕಿ ಬರ್ಬೋದು ಮತ್ತೆ.
ಟೂ ಡೇಸ್
ಓ ಹಾ, ಟೂ ಡೇಸ್ ಆಯ್ತಂತೆ. ನನಗೆ ತ್ರೀ ಡೇಸ್ ಆಯ್ತು. ನೋಡಿ ಹೇಗೆ ಇದ್ದಾನೆ, ಸ್ವೆಟರ್ ಏನು ಹಾಕದೆ. ಎಲ್ಲಿಗೆ ಹೋಗುದು? ಒಳ್ಳೆ ಕೋಲ್ಡ್ ಇದೆ. ಹೆಣ್ಣು ಎಲ್ಲರೂ ಸ್ವೆಟರ್ ಹಾಕಿ ಬರೋದು ನಿಮ್ಗೆ ನೋಡೋಕ್ ಸಿಗುತ್ತೆ. ಜಾಕೆಟ್ ಎಲ್ಲ ಹಾಕಿ ಬರ್ತಾರೆ. ಎಲ್ಲಿಗೆ ಹೋಗೋದೀಗ?
ಆ ಓಕೆ ಪೋಯಿ ಈಟ್ರದು ಗೊತ್ತು ಅಜರ್ಬೈಜಾನ್ ಪೋಯಾ.
ಅಜರ್ಬೈಜಾನ್. ಲಾಸ್ಟ್ ಟೈಮ್ ತರ ಈ ಟೈಮ್ ತಿನ್ನೋಕೆ ಬಂದಿರೋದು, ಆದ್ರೆ ಫಿಶ್ ಅಲ್ಲ, ಸ್ವಲ್ಪ ಡಿಫ್ರೆಂಟ್ ಬೇರೆ ಏನಾದ್ರು ತಿನ್ನುವ ಅಂತ.
ವೆಜ್ ಭಟ್ರು.
ವೆಜ್ಜಾ? ನೀರು ನೋಡಿ, ನೀರು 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 ಕಾಣಲ್ಲ ನಿಮಗೆ ಈಗ. ಸೀ ಸೈಡ್ ಇದು. ಒಳ್ಳೆ ಸ್ಮೆಲ್ ಬರ್ತಿದೆ ಫುಡ್, ಫಿಶ್ ಇದು. ಒಳ್ಳೆ ಫಿಶ್ ಫ್ರೈ ಆಗ್ತಿದೆ. ವೀಕ್ ಡೇ ಆದಿದ್ರಿಂದ ಜನ ಕಮ್ಮಿ ಇದ್ದಾರೆ. ಲಾಸ್ಟ್ ಟೈಮ್ ಫ್ರೈಡೆ ಬಂದದಲ್ಲ ನಾವು, ಒಳ್ಳೆ ಜನ ಇದ್ರು ಲಾಸ್ಟ್ ಟೈಮ್. ನೋಡು ನೋಡು, ಒಂದೊಂದು ಹೆಸರು. ಈ ಒಂದು ಹೋಟೆಲ್ ನೋಡಿ ಇಟ್ಟಿದ್ದಾನೆ, ಹೆಸರು ಏನದು?
Bollywood time.
Bollywood tea time. FIFA. Bollywood ಏನೋ ಇದೆ ಹೆಸರು. ಅಲ್ಲಿ ಮೊಬೈಲಲ್ಲಿ ನೋಡಿಟ್ಟಿದ್ದ. ಮೇ ಬಿ ಈಗ ಅಲ್ಲಿಗೆ ಹೋಗ್ತೇವೆ. ಹ್ಮ್ ಪಾನಿಪುರಿ, ಪಾನಿಪುರಿ. ಜನ ಕಮ್ಮಿ ಇದ್ದಾರೆ. ನಿನ್ನೆ ಒಳ್ಳೆ ಜನ ಇದ್ರು ಅಂತಲ್ಲ. ನಿನ್ನೆ ಫ್ರೈಡೆ ವೀಕೆಂಡ್ ಅಲ್ವಾ, ಒಳ್ಳೆ ಜನ ಇದ್ರೆ ಮೇ ಬಿ. ಇವತ್ತು ಸ್ವಲ್ಪ ಕಮ್ಮಿ ಇದ್ದಾರೆ.
Beach, private beach, public beach ಅಲ್ಲ.
ಅಂದ್ರೆ?
ಫ್ಯಾಮಿಲಿ ಮಾತ್ರ ಬೀಚ್, ಬ್ಯಾಚುಲರ್ಸ್ ಇಲ್ಲ.
ಬ್ಯಾಚುಲರ್ಸ್ಗೆ ಇಲ್ಲಿ ಎಲ್ಲ ಅಲೌಡ್ ಇಲ್ಲ ಅಂತೆ ಬೀಚಲ್ಲಿ ಕುತ್ಕೊಳ್ಳಿಕ್ಕೆಲ್ಲ. ಫ್ಯಾಮಿಲಿ ಬೀಚ್ ಅಂತೆ. ಇಲ್ಲಿ ಹೈಯೆಸ್ಟ್ ಹಾಗೆ ಫ್ಯಾಮಿಲಿ ಒಮ್ಮೆ ಹೋಗಿ ರಿಟರ್ನ್ ಬಂದದ್ದು ಇದೆ. ಆಲ್ಮೋಸ್ಟ್ ಎಲ್ಲ ಫ್ಯಾಮಿಲಿ, ಒಮ್ಮೆ ಅಲ್ಲ ಕೆಲವು ಸರಿ ಆಗಿದೆ. ಇಲ್ಲಿ ಆಲ್ಮೋಸ್ಟ್ ಕೆಲವು ಫ್ಯಾಮಿಲೀಸ್ಗೆ ಮಾತ್ರ ಎಂಟ್ರಿ ಇರೋದು.
ಮ್ಯೂಸಿಯಂ ಪೋಯಿಂಕೋ.
ಅನ್- ಅದು ಇನ್ನೂ ಹೋಗ್ಲಿಲ್ಲ. ಆ ಅಕ್ವೇರಿಯಂಗೆ, ಒಂದು ಅಕ್ವೇರಿಯಂಗೆ ಹೋಗಿ ಅಲ್ಲಿಂದ ರಿಟರ್ನ್ ಬಂದ್ವಿ ಫ್ಯಾಮಿಲಿ ಅಂತ. ವೀಕ್ ಡೇಸಲ್ಲಿ ಯಾವುದೋ ಒಂದು ದಿನ ಹೋಗ್ಲಿಕ್ಕೆ ಆಗುತ್ತೆ, ನೋಡೋಣ ನೆಕ್ಸ್ಟ್ ಟೈಮ್ ಹೋಗುವ.
ಆರ್ಡರ್ ಮಾಡು. ಬಾಲಿವುಡ್ ಅಲ್ಲ ಇದು, ಬಾಂಬೆ ಕಟ್ಟಿಂಗ್ ಚಾಯ್. ಬಾಲಿವುಡ್ ಅಂತ ಎಂತ ಬಾಲಿವುಡ್? ಆರ್ಡರ್ ಮಾಡು, ಆರ್ಡರ್ ಮಾಡು. ನೋಡಿ, ಫೋಟೋ ತೆಗಿತಿದ್ದಾನೆ. ಸೇವ್ ಪುರಿ ಬಂದಿದೆ, ಸೇವ್ ಪುರಿ. ಟೀ ಕೂಡ ಇದೆ. ಏನು ಬಂದ್ರು ಫೋಟೋ ತೆಗೆಯೋ ಕೆಲಸ ಇವನಿಗೆ. ವಡಪಾವ್ ಸ್ಯಾಂಡ್ವಿಚ್ ನೋಡಿ. ತೆಗಿ ತೆಗಿ. ನಮ್ದು ನಾವೀಗ ರಿಟರ್ನ್ ಹೋಗ್ತಿದ್ದೇವೆ. ನಮ್ದೊಂದು ಲೈಟ್ ಫುಡ್ ಎಲ್ಲ ಇತ್ತು. ಪರ್ಮನೆಂಟ್. ಮತ್ತೆ ಜನ ಇಲ್ಲ.
ಗೋಲ್ಡ್ ಮಾರ್ಕೆಟ್ ಬೇಡ. Gold market.
Gold market ಯಾಕೆ? ಗೋಲ್ಡ್ ತೆಗಿಲಿಕ್ಕಿದ್ಯಾ? ಮದುವೆ ಇದೆ ನಿಂದು? ಗೋಲ್ಡ್ ಅಂತೆ, ಗೋಲ್ಡ್. ಅದೇನು ಚಳಿಗ?
ಗೋಲ್ಡ್ ಇನ್ನೆಲ್ಲ ಅಂತಿಲ್ಲ ಇನ್ನು.
ಸೊ ಗೈಸ್, ನಾವು ಅಲ್ಲಿಂದ ಬಂದ್ವಿ ಈಗ. ಆಶಿ ಹೋದ. ನಾನಿನ್ನು ನನ್ನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಒಳ್ಳೆ ಕೋಲ್ಡ್ ಇದೆ. ಸೊ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬೈ ಬಾಯ್.